ಬಂದಿರ್ಬೇಕು. ಆ, ಗಣಪತಿ ಗುಡಿ ಬಂದ್ರೆ ಜಾಗ ನಿಮ್ಗೆ ನಿಲ್ಲಕ್ ಜಾಗ ಸಿಕ್ಕಿರಬಾರ್ದು. ನಾವ್ ಬೇಕಾದ್ರೆ ಮುಂದೆ ಭಾಗ್ಯ ಮಠ ಬರ್ಲಿ, ಜನ ಕಾಣಬೇಕು. ಅದಕ್ಕೆ ಆ ಪ್ರಯತ್ನ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತ ತಿಳ್ಕೊಂಡು ವಿನಂತಿ ಮಾಡ್ತೇನೆ. ಇವತ್ತು ಮೀಟಿಂಗ್ ಕೊಡೋದ್ರ ಉದ್ದೇಶನ ಇದನ್ನ ತಯಾರಿ ಹೇಗೆ ಮಾಡ್ಬೇಕಂತ ಹೇಳಿ, ಆ ತಯಾರಿಗೆ ಪೂರಕವಾಗಿ ನೀವು ಕೆಲಸ ಮಾಡಬೇಕು. ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ ಬಿಫಾರ್ ಕೊಡ್ಬೇಕಾದಾಗ ಎಲ್ಲಾ ಮುಖಂಡರಿಗೆ ಜವಾಬ್ದಾರಿ ಫಿಕ್ಸ್ ಮಾಡಾರ. ಏನ್ ನೀವ್ ಹೆಂಗ್ ಎಲೆಕ್ಷನ್ ಮಾಡ್ಬೇಕಂತ ಆ ಜವಾಬ್ದಾರಿಯಿಂದ ಸಿನ್ಸಿಯರ್ ಆಗಿ ನಾವೆಲ್ಲ ಮಾಡತ್ತೀವಿ. ನಿಮ್ಗೆ ಒಂದ್ ಗೊತ್ತಿರ್ಲಿ, ಯಾರು ಅವ್ರ ಹೆಚ್ಚು ಇವ್ರ ಹೆಚ್ಚು ಇವ್ರ ಕಡಿಮೆ, ಅವ ಲೀಡರ್ ಇವ ಲೀಡರ್ ಬಿಟ್ಬಿಡ್ರಿ. ನಾವೆಲ್ಲರೂ ವಿನೋದ ಅಸೂಟಿ. ನನ್ನ ಕ್ಯಾಂಡಿಡೇಟ್ ಆಯ್ತಲ್ಲ, ನನ್ನ ನಾನೇ ಅಭ್ಯರ್ಥಿ, ನಾನೇ ಕ್ಯಾಂಡಿಡೇಟ್, ನಮ್ ಬೂತು ನಮ್ ಓಟ್ ಕಾಂಗ್ರೆಸ್ ಪರ. ಮತ್ತೆ ಯಾಕಂದ್ರೆ ಎಲ್ಲರೂ ಇಲ್ಲಿ ಬಂದು ಮೀಟಿಂಗ್ ಅರ್ಧ ಆಗಲ್ಲ. ಇಪ್ಪತ್ಮೂರು ವಾರ್ಡಕ್ಕೆ ಎಲ್ಲರೂ ಇನ್ವಾಲ್ವ್ಮೆಂಟ್ ಮಾಡ್ರಿ. ನಾವು ಸಿಟಿ ಒಳಗಡೆ ನೀವು ಗೌಡ ಹೇಳಿದ್ರು ಹತ್ತು ಸಾವಿರ ಹದಿನೈದು ಸಾವಿರ ಅಂತ, ನಾವು ಮಿನಿಮಮ್ ಇಲ್ಲಿ ಏಳು ಸಾವಿರ ಮಾಡ್ಬೇಕು. ಹಳ್ಳಿಯಾಗಿದ್ದ ಬರೋ ಜನ ಕ- ಬರ್ಲಿ, ಬೇರೆ ಬೇರೆ ಕಡೆ ಎಲ್ಲಿ ಬರ್ತಾರೆ ಬರ್ಲಿ, ಆದ್ರೆ ಹೆಚ್ಚು ಜನ ಕೂರ್ಸೋದು ನಾವು ಸಿಟಿಯಾಗ ಆಗ್ಬೇಕು. ಬಸವೇಶ್ವರ ನಗರದಾಗಿದ್ದ ಒಂದ್ ಏಳು ಎಂಟು ಹತ್ತು ಗಾಡಿ ಮಾಡಿ ಒಳ ಒಳ ಅಡ್ಡಾಡ್ಲಿಬೇಕು. ಅವ್ರ ತಂದು ಇಳ್ಸಾಕ್ಬೇಕು, ಯಾಕಂದ್ರೆ ದೂರ ಆಗುತ್ತೆ ಅದು. ಮತ್ತೆ ಅವ್ರು ತಂದ ಮೇಲೆ ಹೊಳ್ಳಿ ಬಿಡುದೇ ಇಲ್ಲ ಅವ್ರನ್ನ, ಹೊಳ್ಳಿ ಇಳ್ಸಾಕು ಅರೇಂಜ್ಮೆಂಟ್ ಮಾಡಿ ಸ್ವಲ್ಪ ಸಿಸ್ಟಮೆಟಿಕ್ ಮಾಡಿ ಅಂತ ಏನೋ ಮಾಡಿದ್ರು.
ಅಲ್ಲಿ ಗಾಡಿ.
ಮುಕ್ತಾಯ ಕಾರ್ಯಕ್ರಮ ಅಲ್ಲೇ ಜೋಶಿಯರ ಮುಂದೆ ನಾನು ಲಾಸ್ಟ್ ಟೈಮ್ ಮಾಡಿದ್ದೆ ಅಲ್ಲ, ನೀವು ನೋಡಿರ್ಬೋದು. ಲಾಸ್ಟ್ ಟೈಮ್ ನೋಡಿದಾಗ ಎಲ್ಲಿವರೆಗೂ ನೀವು ಕಣ್ ಕಾಣ್ತೈತೆ ಅಲ್ಲಿವರೆಗೂ ಜನ ಇದ್ರು,
ಚುನಾವಣೆ ನಡೆದಿತ್ತು.
ನಡೆದಿತ್ತು. ಅದಕ್ಕೆ ನೀವು ಅದೇ ರೀತಿಯಾಗಿರ್ಬೇಕು. ಅದು ಚುನಾವಣೆ ಈಗೂ ನಡೆದಂತ ಮತ್ತೆ.
ನಮ್ಮ ನಿಮ್ಮೆಲ್ಲರ ಸಲುವಾಗಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ಇವತ್ತು ಮಹಿಳೆಯರೆಲ್ಲರೂ ಐದು ಗ್ಯಾರಂಟಿ ಗ್ಯಾರಂಟಿ ಬಗ್ಗೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಾಗುತ್ತೆ. ಎಲ್ಲರೂ ನಾವು ಐದು ಗ್ಯಾರಂಟಿಗಳಿಗಾಗಿ ಕಾಂಗ್ರೆಸ್ ಪಕ್ಷದಿಂದ ನಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಭಾಗವಹಿಸಿ ಯುವಕರು ಒಂದು ಮುಂದಿನ ಪೀಳಿಗೆಗಾಗ್ಲಿ, ಒಂದು ಯುವಕರ ನೌಕರಿಗಾಗ್ಲಿ, ಒಂದ್ ಎದಕ್ಕಾಗ್ಲಿ ಒಂದು ಉಪಯೋಗಕ್ಕೆ ಅಂದ್ರೆ ಕಾಂಗ್ರೆಸ್ ಪಕ್ಷ ನಮ್ಗ. ಅದಕ್ಕೋಸ್ಕರ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷ ಉಳ್ಸೋಣ. ಎಲ್ಲರೂ ಹಿರಿಯರದಿರಿ, ಕಿರಿಯರದಿರಿ, ನಾವು ಮನೆ ಮನೆಗೆ ಕಾಂಗ್ರೆಸ್ ಪಕ್ಷ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಶಕ್ತಿಯಿಂದ ಬದುಕ್ಬೇಕಾಗುತ್ತೆ ಅಂತ ಹೇಳಿ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನು ತರಲಿಕ್ಕೆ ನಾವು ಇಷ್ಟಪಡ್ತೇವೆ. ಅದನ್ನ ಏನ್ ಜವಾಬ್ದಾರಿ ನಮ್ಮ ಈ ಕುಂತಂತ ಹಿರಿಯರು ಏನ್ ಕೊಟ್ಟಾರೋ ಆ ಜವಾಬ್ದಾರಿಯಿಂದ ನಾವು ಕೆಲಸ ಮಾಡ್ತೇವೆ ಅಂತ. ಜೈ ಭೀಮ್.
ಪ್ರಚಾರದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಇವತ್ತು ಸವಣೂರು ಇರ್ಬೋದು, ಶಿಗ್ಗಾಂವ್ ಇರ್ಬೋದು, ಅಣ್ಣಿಗೇರಿ, ಕುಂದಗೋಳ, ಕಲಘಟಗಿ, ಅಳ್ಳಾವರ, ಹುಬ್ಳಿ, ಧಾರವಾಡ ಗ್ರಾಮೀಣ ಸಿಟಿ, ನವಲಗುಂದ, ತಮ್ಮ ತಮ್ಮ ಬೀಗರು ಒಂದ ಮನಿ ಇರಲಿ, ಒಂದ ಓಟ್ ಇರ್ಲಿ, ಅವು ತಮ್ಮ ತಮ್ಮ ಬೀಗರಿಗೆ ನೋಡಪ್ಪ ಒಳ್ಳೆ ವ್ಯಕ್ತಿ ಅದಾನ, ನಾವು ಕೆಲಸ ಅವ್ರ ಕಡೆಯಿಂದ ಮಾಡಿಕೊಡ್ತೇವೆ, ಯುವಕರು ಅದಾರ ಅಂತ ಹೇಳಿ ಅವ್ರಿಗೆ ಮನವೊಲಿಸಿ ಓಟ್ ಹಾಕೊಳ್ಳುವಂತ ನಾವೆಲ್ಲ ವ್ಯವಸ್ಥೆ ಮಾಡ್ಬೇಕು. ಕೆಲವೊಂದು ಕಡೆ ಈಗ ನಮ್ಮ ಬೀಗರ ಮನಿ ಬಾಜುಕ ಒಂದ್ ಮನಿ ಇರ್ತೈತಿ, ಅಲ್ಲಿ ನಾಲ್ಕು ಓಟ್ ಇರ್ತಾವ. ಮತ್ ಹೋದ್ರ ಅವರು ಅವ್ರಿಗೆ ಅವ್ರ ರಿಲೇಷನ್ಗೆ ಅವ್ರು ಹೇಳ್ತಾರ, ಬಾಜುಕ ಗೆಳೆಯರ್ಗೆ ಪಳರ್ಗೆ ಅವ್ರು ಹೇಳ್ತಾರ. ಹಿಂಗ್ ಬೆಳ್ಕೊಂತ ಹೋಗತಿ. ಹನಿ ಹನಿ ಕೂಡಿದ್ರ ಹಳ್ಳ ಆಕತಿ. ನಾವೆಲ್ಲರೂ ಶ್ರಮ ಪಡ್ಬೇಕು. ಇದು ಚುನಾವಣೆ ಪ್ರತಿಷ್ಠಿತ ಚುನಾವಣೆ. ವಿನೋದ್ ಅಸೂಟ್ಯಾರ ಅವ್ರ ನಿಂತರ ನಾವು ನಿಂತಂಗ ಅಂತೇಳಿ, ಕೋನ್ ರೆಡ್ಡಿ ಅವ್ರು ನಿಂತಾರಂದ್ರ ನಾವು ನಿಂತೇವಿ. ವರಿಷ್ಠ ಶಾಸಕರಾದ ವಿನಯ್ ಕುಲಕರ್ಣಿ ಅವರು ಅದಾರ, ಪ್ರಸಾದ್ ಅಬ್ಬಯ್ಯವ್ರು ಅದಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳದಾರ, ಎಲ್ಲಾರು.